ನಂತರ ಈ ಕೆರೆ ತುಂಬಿಸುವಂಥದ್ದು, ಏಕೆಂದರೆ ಅದಕ್ಕೂ ಕೂಡ ನಾವು ಬಹಳ ಒತ್ತು ಕೊಡಬೇಕಾಗಿದೆ. ಸುಮಾರು ದಿಶಾ ಮೀಟಿಂಗಲ್ಲಿ ಹೇಳಿದರು, ಇವತ್ತು ಐವತ್ತಾರು ಕೆರೆಗಳು ತುಂಬಿಲ್ಲ ಅಂತ. ಮಳೆ ಹೋಗ್ತಾ ಮಳೆ ಇದೆ, ಮಳೆ ಬರ್ತಾ ಇದೆ, ಬಟ್ ಆ ಮಳೆ ನೀರು ಕೆರೆಗೆ ಹೋಗ್ತಾ ಇಲ್ಲ. ಅದನ್ನ ನೀರು ಡೈವರ್ಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಈ ಕೆರೆ ಪ್ರತ್ಯೇಕವಾಗಿ ನನಗೆ ಮೊದಲಿಂದಲೂ ಕೂಡ ಈ ನೀರು ಬಗ್ಗೆ ಬಹಳ ಆಸಕ್ತಿ, ನೀರನ್ನು ಉಳಿಸ್ಬೇಕು, ನೀರನ್ನು ಡೈವರ್ಟ್ ಮಾಡಬೇಕು. ಸೊ ಈ ರೀತಿ ಆಗ್ತಾಯಿದೆ. ಸೊ ಇವತ್ತು ಅಫಿಷಿಯಲ್ ಆಗಿ ಅಧಿಕೃತವಾಗಿ ನಾವು ಈ ಕಚೇರಿಗೆ ನಾವು ಪ್ರವೇಶ ಮಾಡಿದ್ದೇವೆ.
ಸರ್, ಈಗ ಬಿಜೆಪಿ
ಸರ್, ಈಗ ಒಂದೇನಂತ ಅಂದರೆ ಶಾಸಕ ಮುನಿರತ್ನ ಅವರು, ಬಿ ಜೆ ಪಿಯ ಶಾಸಕ ಮುನಿರತ್ನ ಅವರು ತಮ್ಮ ವ್ಯಾಪ್ತಿನಲ್ಲೂ ಕೂಡ ಅವರು ಶಾಸಕರು. ಆದರೆ ಎರಡು ಸಮುದಾಯಗಳ ನಡುವೆ ಬೆಂಕಿ ಹಚ್ಚುವಂಥ ಕೆಲಸ ಮತ್ತು ಜಾತಿಗಳನ್ನು ಎತ್ಕಟ್ಟುವಂಥ ಕೆಲಸ ಮತ್ತು ಅವಮಾನ ಮಾಡಿದ್ದಾರೆ. ಈ ಬಗ್ಗೆ ತಾವೇನು ಹೇಳ್ತೀರಿ?
ಇವಾಗಲೇ ಈ ವಿಚಾರ ಏನಿದೆ ಬಹಳ ದೊಡ್ಡ ಸುದ್ದಿಯಾಗಿದೆ. ಎರಡನೇದು, ಈಗಾಗಲೇ ದೂರು ಕೂಡ ದಾಖಲಾಗಿದೆ. ಇದಕ್ಕೀಗಾಗಲೇ ಇದಕ್ಕೆ ಎಲ್ಲ ಇನ್ವೆಸ್ಟಿಗೇಷನ್ ಶುರುವಾಗಿದೆ. ಸೊ ನೋಡೋಣ, ಈಗ ಅದು ಲಾ ಆಫ್ the land ಏನು ತಗೊಳುತ್ತೆ ಅದಕ್ಕೆಲ್ಲರೂ ಭದ್ರಾಗಿರ್ಬೇಕಾಗ್ತದೆ.
ಇಲ್ಲ, ಶಾಸಕರಾದರೆ ಈ ವರ್ತನೆಗಳನ್ನು ತಾವೇನು ಹೇಳ್ತೀರಿ?
ಇಲ್ಲ, ಲೋಕಸಭೆ ಚುನಾವಣೆಯಲ್ಲಿ ತಮಗೆ ಸಾಥ್ ನೀಡಿರೋ ಅನ್ನೋ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಅವ್ರಿಗೆ.
ಅಲ್ಲ, ಅದು ಈಗ ಅವರು ಕೂಡ ಎಲ್ಲೋ ಒಂದು ಕಡೆ ನೋಡಿದೆ, ಅವರು ಕೂಡ ಒಂದು ಕಡೆ ಹೇಳಿಕೆ ಕೊಟ್ಟಿದ್ದಾರೆ, ಇದು ಯಾರೋ ನಾನು ಮಾಡಿಲ್ಲ ಹಾಗೆ ಹೇಗೆ ಅಂತ. ಸೊ ಇದಕ್ಕೆಲ್ಲ ಕೂಲಂಕುಷವಾಗಿ ಪರೀಕ್ಷೆ ಮಾಡಿದಾಗಲೇ ಗೊತ್ತಾಗೋದು ಅವ್ರದ್ದು.
ಇಲ್ಲ ಸರ್, ಈಗ ಒಬ್ಬ ಶಾಸಕರಾಗಿ ಸರ್ ಆ ರೀತಿ ಪದ ಬಳಕೆ ಮಾಡುವಂಥದ್ದು ಎಷ್ಟು ಸರಿ ಅಂತ ಹೇಳಿ?
ಅದು ಮಾ ಅದು ಅದು ಮಾಡಿದರೆ ಅದು ಬಹಳ ತಪ್ಪು.
ಸರ್, ವೈರಲ್ ಆಗಿದೆ ಸರ್ ಮಾತಾಡಿರುವಂಥದ್ದು.
ಅಲ್ಲಲ್ಲ, ನಿಜ, ಅದು ಯಾರೇ ಆಗಲಿ ಆ ಪದ ಬಳಕೆ ಆಗ್ಬೋದು ಅಥವಾ ನಿಂದನೆಗಳಾಗಬಾರ್ದು, ಯಾರೂ ಮಾಡಬಾರ್ದು. ಓಕೆ.
Sir, Bengaluru sir exit entry ವೇನ delay ಆಗ್ತಾ ಇದೆ ಸರ್.
ಹಾಂ, ನಂತರ ಈ ಕೆರೆ ತುಂಬಿಸುವಂಥದ್ದು, ಏಕೆಂದರೆ ಅದಕ್ಕೂ ಕೂಡ ನಾವು ಬಹಳ ಒತ್ತು ಕೊಡಬೇಕಾಗಿದೆ. ಸುಮಾರು ದಿಶಾ ಮೀಟಿಂಗಲ್ಲಿ ಹೇಳಿದರು, ಇವತ್ತು ಐವತ್ತಾರು ಕೆರೆಗಳು ತುಂಬಿಲ್ಲ ಅಂತ. ಮಳೆ ಹೋಗ್ತಾ ಮಳೆ ಇದೆ, ಮಳೆ ಬರ್ತಾ ಇದೆ, ಬಟ್ ಆ ಮಳೆ ನೀರು ಕೆರೆಗೆ ಹೋಗ್ತಾ ಇಲ್ಲ. ಅದನ್ನ ನೀರು ಡೈವರ್ಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಈ ಕೆರೆ ಪ್ರತ್ಯೇಕವಾಗಿ ನನಗೆ ಮೊದಲಿಂದಲೂ ಕೂಡ ಈ ನೀರು ಬಗ್ಗೆ ಬಹಳ ಆಸಕ್ತಿ, ನೀರನ್ನು ಉಳಿಸ್ಬೇಕು, ನೀರನ್ನು ಡೈವರ್ಟ್ ಮಾಡಬೇಕು. ಸೊ ಈ ರೀತಿ ಆಗ್ತಾಯಿದೆ. ಸೊ ಇವತ್ತು ಅಫಿಷಿಯಲ್ ಆಗಿ ಅಧಿಕೃತವಾಗಿ ನಾವು ಈ ಕಚೇರಿಗೆ ನಾವು ಪ್ರವೇಶ ಮಾಡಿದ್ದೇವೆ.
ಸರ್, ಈಗ ಬಿಜೆಪಿ.
ಸರ್, ಈಗ ಒಂದೇನಂತ ಅಂದರೆ ಶಾಸಕ ಮುನಿರತ್ನ ಅವರು, ಬಿ ಜೆ ಪಿಯ ಶಾಸಕ ಮುನಿರತ್ನ ಅವರು ತಮ್ಮ ವ್ಯಾಪ್ತಿನಲ್ಲೂ ಕೂಡ ಅವರು ಶಾಸಕರು. ಆದರೆ ಎರಡು ಸಮುದಾಯಗಳ ನಡುವೆ ಬೆಂಕಿ ಹಚ್ಚುವಂಥ ಕೆಲಸ ಮತ್ತು ಜಾತಿಗಳನ್ನು ಎತ್ಕಟ್ಟುವಂಥ ಕೆಲಸ ಮತ್ತು ಅವಮಾನ ಮಾಡಿದ್ದಾರೆ. ಈ ಬಗ್ಗೆ ತಾವೇನು ಹೇಳ್ತೀರಿ?
ಇವಾಗಲೇ ಈ ವಿಚಾರ ಏನಿದೆ ಬಹಳ ದೊಡ್ಡ ಸುದ್ದಿಯಾಗಿದೆ. ಎರಡನೇದು, ಈಗಾಗಲೇ ದೂರು ಕೂಡ ದಾಖಲಾಗಿದೆ. ಇದಕ್ಕೀಗಾಗಲೇ ಇದಕ್ಕೆ ಎಲ್ಲ ಇನ್ವೆಸ್ಟಿಗೇಷನ್ ಶುರುವಾಗಿದೆ. ಸೊ ನೋಡೋಣ, ಈಗ ಅದು ಲಾ ಆಫ್ the land ಏನು ತಗೊಳುತ್ತೆ ಅದಕ್ಕೆಲ್ಲರೂ ಭದ್ರಾಗಿರ್ಬೇಕಾಗ್ತದೆ.
ಇಲ್ಲ, ಶಾಸಕರಾದರೆ ಈ.
ವರ್ತನೆಗಳನ್ನ ತಾವೇನು ಹೇಳ್ತೀರಿ?
ಅಲ್ಲ, ಲೋಕಸಭೆ ಚುನಾವಣೆಯಲ್ಲಿ ತಮಗೆ ಸಾಥ್ ನೀಡಿರೋ ಅನ್ನೋ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಅವ್ರಿಗೆ.
ಅಲ್ಲ, ಅದು ಈಗ ಅವರು ಕೂಡ ಎಲ್ಲೋ ಒಂದು ಕಡೆ ನೋಡಿದೆ, ಅವರು ಕೂಡ ಒಂದು ಕಡೆ ಹೇಳಿಕೆ ಕೊಟ್ಟಿದ್ದಾರೆ, ಇದು ಯಾರೋ ನಾನು ಮಾಡಿಲ್ಲ ಹಾಗೆ ಹೇಗೆ ಅಂತ. ಸೊ ಇದಕ್ಕೆಲ್ಲ ಕೂಲಂಕುಷವಾಗಿ ಪರೀಕ್ಷೆ ಮಾಡಿದಾಗಲೇ ಗೊತ್ತಾಗೋದು ಅವ್ರದ್ದು.
ಅಲ್ಲ ಅಲ್ಲ ಸರ್, ಈಗ ಒಬ್ಬ ಶಾಸಕರಾಗಿ ಸರ್ ಆ ರೀತಿ ಪದ ಬಳಕೆ ಮಾಡುವಂಥದ್ದು ಎಷ್ಟು ಸರಿ ಅಂತ ಹೇಳಿ.
ಅದು ಮಾ ಅದು ಅದು ಮಾಡಿದರೆ ಅದು ಬಹಳ ತಪ್ಪು.
ಸರ್, ವೈರಲ್ ಆಗಿದೆ ಸರ್ ಮಾತಾಡಿರುವಂಥದ್ದು.
ಅಲ್ಲಲ್ಲ, ನಿಜ, ಅದು ಯಾರೇ ಆಗಲಿ ಆ ಪದ ಬಳಕೆ ಆಗ್ಬೋದು ಅಥವಾ ನಿಂದನೆಗಳಾಗಬಾರ್ದು, ಯಾರೂ ಮಾಡಬಾರ್ದು. Okay.
Sir, Bengaluru sir exit entry ವೇನ delay ಆಗ್ತಾ ಇದೆ ಸರ್ ಬೆಂಗಳೂರು.
ಹಾಂ.
ಆಗಿದೆ.
ಸ್ಥಳೀಯ.